ನಾವೆಲ್ಲ ತಿಳ್ಕೊಂಡೀವು, ಕಲಿತೀವು ಮತ್ತು ರಾಜಕೀಯದಲ್ಲಿ ಪ್ರಭುತ್ವವನ್ನು ಬೆಳೆಸ್ಕೊಂಡೀವು. ಆ ಥರ ಇವತ್ತು ಅವರು ಚಿಕ್ಕವರಿದ್ರೂ ಮನೆಯಲ್ಲಿ ರಾಜಕಾರಣ, ಅವ್ರ ತಂದೆಯವರು, ಅವರ ಕಾಕಂದಿರು ರಾಜಕೀಯದಲ್ಲಿ ಇರೋದ್ರಿಂದ ಮೇನಿನ ಮರಿಗೆ ಈಸುವುದು ಕಲಿಸುವುದು ಅವಶ್ಯಕತೆ ಇಲ್ಲ. ಹಾಗೆ ರಾಜಕೀಯದಲ್ಲಿ ಬಂದ ಕುಟುಂಬ, ನನ್ನ ತಂದೆಯವರು ರಾಜಕೀಯದಲ್ಲಿದ್ದರು, ನಾನು ರಾಜಕೀಯದಲ್ಲಿದ್ದೇನೆ. ನನ್ನ ಮಕ್ಕಳು ರಾಜಕೀಯದಲ್ಲಿ ಬಂದರೆ ನಾಳೆ ಅವ್ರಿಗೆ ಅನುಭವದ ಕೊರತೆ ಬರಲ್ಲ, ಅನುಭವ ಇರ್ತೈತಿ. ಮತ್ತು ಅವರು ಒಮ್ಮೆ ಪ್ರಥಮ ಬಾರಿಗೆ ಎಂ ಪಿ ಆಗೋದ್ರಿಂದ ಅಲ್ಲಿ ಭಾಳ ತೊಂದರೆಗಳು ಉಂಟಾಗ್ತಾವು ಅನ್ನುವಂಥದ್ದು ತಾವೇನು ಕೇಳ್ತಾ ಇದ್ದೀರಿ, ಅದೇನಂಥದ್ದೇನಿಲ್ಲ, ಕಲಿತಾರಲ್ಲ, ಕಲಿತು ಅನುಭವವನ್ನು ತಗೊಂಡು ಅವರು ಪ್ರಜ್ಞಾವಂತರಾಗಿ ಮುಂದಿನ ಹೆಜ್ಜೆಗಳನ್ನು ವ್ಯವಸ್ಥಿತವಾಗಿ ಇಡುವಂಥ ಕಾರ್ಯವನ್ನು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗೈತಿ. ಇವತ್ತು ಯಾರನ್ನೂ ನಾವು ಇವಾಗ ಅಂಡರ್ ಎಸ್ಟಿಮೇಟ್ ಅಥವಾ ಮಾಡಲಿಕ್ಕೆ ಆಗೋದಲ್ಲ. ಅವರು ಪ್ರಥಮರು, ಚಿಕ್ಕ ವಯಸ್ಸ, ಸಣ್ಣ ವಯಸ್ಸ, ಇದೆಲ್ಲ ಅನ್ನಕ್ಕೆ ಬರೋದಿಲ್ಲ. ರಾಜಕಾರಣದಲ್ಲಿ ಎಲ್ಲರೂ ಪ್ರಜ್ಞಾವಂತರಿದ್ದಾರೆ. ಇವತ್ತೇನು ಒಬ್ಬ ಜನಸಾಮಾನ್ಯ ಅಂದ್ರೆ ಇವತ್ತು ದನ ಕಾಯೋರು ಹಿಡ್ಕೊಂಡು, ಆಟೋ ರಿಕ್ಷಾ ನಡೆಸೋರು, ಟ್ಯಾಕ್ಸಿ ನಡೆಸೋರು, ಒಬ್ಬ ಕುರಿ ಕಾಯೋರು ಹಿಡ್ಕೊಂಡು ಎಲ್ಲರೂ ಇವತ್ತು ರಾಜಕಾರಣದಲ್ಲಿ ಪ್ರಜ್ಞಾವಂತರಿದ್ದಾರೆ. ಯಾಕಂದರೆ ಇವತ್ತು ಪ್ರಚಾರ ಮಾಧ್ಯಮ, ಎಲೆಕ್ಟ್ರಾನಿಕ್ ಮೀಡಿಯಾ, ಟಿ ವಿ ಮಾಧ್ಯಮ ಇವೆಲ್ಲ ಭಾಳ ಇರೋದ್ರಿಂದ ಇವತ್ತು ಚೈನಾದಲ್ಲಿ ಏನಾಗ್ತಿದೆ, ಅಮೇರಿಕಾದಲ್ಲಿ ಏನಾಗ್ತಿದೆ, ಯುರೋಪ್ದಲ್ಲಿ ಏನಾಗ್ತಿದೆ ಇವತ್ತು ನಮ್ಮ ಮಕ್ಕಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಆ ಒಂದು ಭಾವನೆ ವ್ಯಕ್ತಪಡಿಸೋದು ನನಗೆ ನನ್ನ ವೈಯಕ್ತಿಕವಾಗಿ ಏನೋ ಹಂಗೆ ಅನ್ಸೋದಿಲ್ಲ. ಅವರು ನಾವೆಲ್ಲ ಹಿರಿಯರಿದ್ದೆವು. ನಾನು, ಲಕ್ಷ್ಮಣ್ ಸವದಿಯವರು, ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ, ಕುರ್ಚಿ ಎಮ್ ಎಲ್ ಎ ಅವರು ಎಲ್ಲರೂ ಕೂಡಿ ನಮಗೂ ಜವಾಬ್ದಾರಿ ಇದೆ. ಅವ್ರನ್ನು ಮೇಲೆತ್ತಿ ಮೇಲ್ ತುಂಬಿಂದು ರಾಜಕೀಯದಲ್ಲಿ ಬೆಳೆಸಿ ಅವ್ರನ್ನೂ ಮುಂದೆ ಅನುಭವಸ್ಥರು ಆಗಿ ಅವರೇ ನಾಳೆ ನಮ್ಮ ಈ ದೇಶದಲ್ಲಿ ಒಬ್ಬ ಪ್ರಜೆ ಒಂದು ಮುಖ್ಯ ಸ್ಥಾನದಾಗ ಹೋಗಿ ಅವರು ಜವಾಬ್ದಾರಿಯನ್ನು ವಹಿಸ್ಕೋತಾರೋ, ಜವಾಬ್ದಾರಿಯನ್ನು ಮುಂದುವರಿಸ್ತಾರೋ, ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೋ ಅಂತ ನನ್ನ ಅನಿಸಿಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.